Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಪ್ರತಿನಿತ್ಯ ನಡೆಯುವಂಥ ಪ್ರಾರ್ಥನೆಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಹಾಗೂ ಗ್ರೂಪ್ಗಳನ್ನು ಸಂಪರ್ಕಿಸಬಹುದು. ಮುಂಜಾನೆ ಸಮಯದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನಲ್ ಮೂಲಕ ದೇವರ ವಾಕ್ಯವನ್ನು ವೀಕ್ಷಿಸಿ ಕರ್ತನ ಆಶೀರ್ವಾದವನ್ನು ಹೊಂದಿಕೊಳ್ಳಿ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆಯೊಂದೇ ಪಾಪದ ಮೇಲೆ ನಮಗೆ ಜಯ ಕೊಡಬಲ್ಲದಾಗಿದೆ ಎಂದು ನಾವು ಧ್ಯಾನಿಸೋಣ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ವಾಕ್ಯಗಳನ್ನು ಹೇಳುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಿಡಿಯೋ ನೋಡುವ ಸಹೋದರ ಸಹೋದರಿಯರ ಹೃದಯಗಳನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ವಾಕ್ಯಗಳು ಅವರ ಜೀವಿತವನ್ನು ಬದಲಾಯಿಸಲಿ, ಕಾರ್ಯ ಮಾಡಲಿ ಎಂದು ಕೇಳುತ್ತಾ ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ನಾವು ಮೊದಲನೇದಾಗಿ ಒಂದು ವಚನವನ್ನು ಓದಿಕೊಳ್ಳೋಣ. ನಾವು ಯಾವಾಗಲೂ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಬೇಕು. ಯಾಕೆಂದರೆ ನಮ್ಮ ಜೀವಿತದಲ್ಲಿ ನಾವು ಪಾಪದ ಮೇಲೆ ಜಯವನ್ನು ಹೊಂದಬೇಕೆಂದರೆ ಪ್ರಾರ್ಥನೆಯು ನಮಗೆ ಬಹಳ ಅವಶ್ಯವಾಗಿರುವಂಥದ್ದಾಗಿದೆ. ಅದಕ್ಕೆ 1 ಪೇತ್ರನು ಬರೆದ ಪತ್ರಿಕೆ 4ನೇ ಅಧ್ಯಾಯ 7ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಎಲ್ಲವುಗಳ ಅಂತ್ಯವು ಹತ್ತಿರವಾಗಿದೆ, ಆದುದರಿಂದ ನೀವು ಜೀತೇಂದ್ರಿಯರಾಗಿಯೂ ಪ್ರಾರ್ಥನೆಗೆ ಸಿದ್ಧರಾಗಿರುವಂತೆ ಸ್ವಸ್ಥಚಿತ್ತರಾಗಿಯೂ ಇರಿ ಎಂದು ನಮಗೆ ವಾಕ್ಯವು ತಿಳಿಸುವಂಥದ್ದಾಗಿದೆ. ಎಲ್ಲವುಗಳ ಅಂತ್ಯ ಹತ್ತಿರವಾಗಿದೆ. ಇವತ್ತಿನ ನಮ್ಮ ಪರಿಸ್ಥಿತಿಗಳನ್ನು, ನಮ್ಮ ಸುತ್ತಲೂ ನಡೀತಾ ಇರುವಂಥ ಕಾರ್ಯಗಳನ್ನು ನೋಡುವುದಾದರೆ ಅಂತ್ಯವು ಅತಿ ಹತ್ತಿರವಾಗಿದೆ. ಬೇಗನೆ ಯೇಸುಕ್ರಿಸ್ತನು ಬರಲಿದ್ದಾರೆ, ಎಲ್ಲವುಗಳ ಅಂತ್ಯವು ಆಗಲಿದೆ ಎಂದು ನಾವು ನೋಡ್ತಾ ಇದ್ದೇವೆ. ಈಗ ನಡೀತಾ ಇರುವಂತಹ ಯುದ್ಧಗಳಾಗಿರಬಹುದು, ಹಾಗೆ ಅನೇಕ ಕಾರ್ಯಗಳನ್ನು ನಾವಿಂದು ನೋಡ್ತಾ ಇದ್ದೇವೆ. ಹಾಗೆ ಪಾಪಗಳು ಹೆಚ್ಚಾಗ್ತಾ ಇದೆ. ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯದಲ್ಲಿ ನಾವು ಕಾಣಲ್ಪಡ್ತೇವೆ, ನೋಹನ ಕಾಲಕ್ಕಿಂತ ಹೆಚ್ಚಾದ ಪಾಪ ಮನುಷ್ಯ ಕುಮಾರನು ಪ್ರತ್ಯಕ್ಷನಾಗುವ ಸಮಯದಲ್ಲಿ ಇರುತ್ತದೆಂದು ವಾಕ್ಯ ಹೇಳ್ತದೆ. ಹಾಗಾಗಿ ಎಲ್ಲವುಗಳ ಅಂತ್ಯ ಹತ್ತಿರವಾಗಿರುವಂಥ ಸಮಯದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಜೀವಿಸುವಂಥ ನಾವುಗಳು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆಗೆ ಸಿದ್ಧರಾಗಿರುವಂತೆ ನಾವು ಯಾವಾಗಲೂ ಸ್ವಸ್ಥ ಚಿತ್ತರಾಗಿರಬೇಕು. ನಮ್ಮ ಹೃದಯ ಪ್ರಾರ್ಥನೆಗೆ ಸಿದ್ಧವಾಗಿರಬೇಕು. ಎಷ್ಟೋ ಜನರ ಜೀವಿತದಲ್ಲಿ ಪ್ರಾರ್ಥನೆಯೇ ಇಲ್ಲ, ಬರೀ ಕಷ್ಟ ಬಂದಾಗ ಮಾತ್ರ ಪ್ರಾರ್ಥನೆ ಮಾಡುವುದು. ಶೋಧನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡಿರಿ ಎಂದು ಯೇಸುಸ್ವಾಮಿ ಹೇಳಿದ್ದಾರೆ. ಶೋಧನೆಗೆ ಒಳಗಾಗದಂತೆ ನಾವು ಶೋಧನೆಯನ್ನು ಜಯಿಸಬೇಕಂದ್ರೆ ನಮಗೆ ಪ್ರಾರ್ಥನೆ ಒಂದೇ ಜಯ ಕೊಡಲಿಕ್ಕೆ ಸಾಧ್ಯ ಅಂತ ತಿಳಿದಿದ್ರು ಕೂಡ ಎಷ್ಟೋ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡೋದಿಲ್ಲ. ಇನ್ನು ಕೆಲವರಿದ್ದಾರೆ, ಅವರು ಪ್ರಾರ್ಥನೆಯನ್ನ ಮಾಡೋದಿಲ್ಲ, ಬೇರೆಯವರಿಗೆ ಪ್ರಾರ್ಥನೆಗಳನ್ನ ಮಾಡಿ ಎಂದು ಹೇಳಿ ಅವರು ಆರಾಮಾಗಿ ಸುಮ್ಮನೆ ಇರುವುದನ್ನು ನಾವು ಕಾಣಲ್ಪಡ್ತೇವೆ. ಎಷ್ಟೋ ಜನ ಗೂಗಲ್ ಮೀಟ್ನಲ್ಲಿ ಬರ್ತಾರೆ, ಅವರಿಗೆ ವಾಕ್ಯ ಕೇಳಲಿಕ್ಕೆ ಆಸಕ್ತಿ ಇರೋದಿಲ್ಲ. ಆದರೆ ಪ್ರಾರ್ಥನೆ, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಅವರ ವಿಷಯ ಪ್ರಾರ್ಥನೆ ಮಾಡಿದ ತಕ್ಷಣ ಅವರು ನಿಲ್ಲೋದು ಇಲ್ಲ, ಎಕ್ಸಿಟ್ ಆಗಿ ಹೋಗ್ತಾರೆ. ಯಾಕೆಂದರೆ ಇವತ್ತಿನ ದಿವಸಗಳಲ್ಲಿ ಮನುಷ್ಯನಿಗೆ ಏನಾಗಿದೆ ಅಂದರೆ, ತಾವು ಬೇಡಿಕೊಳ್ಳುವಂಥದ್ದು ದೊರೆತರೆ ಸಾಕು, ನಾನು ಮತ್ತು ಪ್ರಾರ್ಥನೆ ಮಾಡಬೇಕು, ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಬೇಕು ಅನ್ನುವಂಥದ್ದಿಲ್ಲ. ನಾನು ಏನು ಬೇಡಿಕೊಳ್ಳುತ್ತೇನೋ ಅದು ನನಗೆ ದೊರೆತರೆ ಸಾಕು, ಅದು ನಾನು ಪ್ರಾರ್ಥನೆ ಮಾಡ್ತೀನೋ ಬೇರೆಯವರು ಪ್ರಾರ್ಥನೆ ಮಾಡ್ತಾರೋ ಅದು ನನಗೆ ಬೇಕಾಗಿಲ್ಲ. ಆದರೆ ನಾನೇನು ಬಯಸ್ತೇನೆ, ನಾನೇನು ಪಡ್ಕೊಳ್ಬೇಕು ಅಂತ ಭಾವಿಸ್ತೇನೆ, ಅದು ನನಗೆ ಸಿಕ್ಕಿದರೆ ಸಾಕು ಎಂಬ ಒಂದು ವಿಧವಾದಂತಹ ಆಲೋಚನೆಗಳಲ್ಲಿ ಇಂದು ಮನುಷ್ಯರಿದ್ದಾರೆ. ಆದರೆ ಎಲ್ಲವುಗಳ ಅಂತ್ಯ ಹತ್ತಿರವಾಗಿದೆ. ನಾವೇನಕ್ಕೆಲ್ಲ ಪ್ರಯಾಸ ಪಡ್ತಾ ಇದ್ದೇವೆ ಅದರೆಲ್ಲದರ ಅಂತ್ಯ ಹತ್ತಿರವಾಗಿದೆ. ಹಾಗಾಗಿ ನಾವು ಪ್ರಯಾಸ ಪಡುವಂಥದ್ದು ಯಾವುದಕ್ಕಾಗಿ ಇರಬೇಕಂದ್ರೆ, ನಮ್ಮ ಆತ್ಮೀಕ ಮನುಷ್ಯನನ್ನು ಸಿದ್ಧಪಡಿಸಲಿಕ್ಕೆ ನಾವು ಪ್ರಯಾಸವನ್ನು ಪಡುವವರಾಗಬೇಕು. ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂದು ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 41ನೇ ವಚನದಲ್ಲಿ ಹೇಳುವುದನ್ನು ನೋಡ್ತೇವೆ. ಮಾತ್ರವಲ್ಲ, ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರ್ರಿ ಎಂದು ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ 36ನೇ ವಚನ ಹೀಗೆ ಹೇಳ್ತದೆ. ಹಾಗೆ ಮತ್ತೆ ನಾವು ಈಗ ಓದಿದಂಥ ವಚನದಲ್ಲಿ ಪ್ರಾರ್ಥನೆಗೆ ಸಿದ್ಧರಾಗಿರುವಂತೆ ಸ್ವಸ್ಥ ಚಿತ್ತರಾಗಿರ್ರಿ. ನಾವು ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕು, ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಬೇಕು, ಪ್ರಾರ್ಥನೆಗೆ ಸಿದ್ಧರಾಗಿರುವಂತೆ ಸ್ವಸ್ಥ ಚಿತ್ತರಾಗಿರಬೇಕು. ಕ್ರೈಸ್ತಿಯ ಜೀವಿತದಲ್ಲಿ ಪ್ರಾರ್ಥನೆ ಎಂಬುವಂಥದ್ದು ಅವಶ್ಯಕವಾದದ್ದಾಗಿದೆ. ಜೀವನದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಕಾಣಲು, ಹೋರಾಟಗಳು ಅಗಲಿ ಹೋಗಲು ಪ್ರಾರ್ಥನೆ ಮಾತ್ರವೇ ದಾರಿಯಾಗಿದೆ. ಪ್ರಾರ್ಥನೆಯಿಂದಲೇ ಪಯಣವು, ಪ್ರಾರ್ಥನೆಯಿಂದಲೇ ನಮಗೆ ಎಲ್ಲವೂ ಕೂಡ ಸಾಧ್ಯವಾಗಿದೆ. ಅನೇಕ ಭಕ್ತರ ಜೀವಿತಗಳಲ್ಲಿ ನೋಡ್ತೇವೆ, ಸತ್ಯವೇದದಲ್ಲಿ ಪ್ರಾರ್ಥನೆ ಮಾಡಿದಂಥ ಭಕ್ತನು ಎಂದಿಗೂ ಸೋತಿಲ್ಲ. ಯಾಬೇಚನ ಜೀವಿತದಲ್ಲಿ ನೋಡುವಾಗ ಅವನ ತಾಯಿಯೇ ದುಃಖದ ಮನುಷ್ಯನು, ದುಃಖ ಬೇನೆಯಿಂದ ಎತ್ತೇನೆಂದು ಯಾಬೇಚನು ವೇದನೆ ಎಂದು ಹೆಸರಿಟ್ಟಳು. ಆದರೆ ಆ ವೇದನೆಯನ್ನು ಹೋಗಲಾಡಿಸುವಂತೆ ಇಸ್ರಾಯೇಲ್ ದೇವರಾದ ಯೆಹೋವನಿಗೆ ಮೊರೆ ಇಡ್ತಾನೆ. ದೇವರು ಅವನ ದುರ್ಸ್ಥಿತಿಯನ್ನು ತಪ್ಪಿಸಿ ಅವನ ಪ್ರಾಂತ್ಯವನ್ನು ಆಶೀರ್ವದಿಸುವುದನ್ನು ನಾವು ನೋಡ್ತೇವೆ. ಹಾಗಾದರೆ ಪ್ರಾರ್ಥನೆಯಿಂದ ಸಕಲವೂ ಸಾಧ್ಯವಾಗಿದೆ. ಮತ್ತು ದಾನಿಯೇಲನ ಜೀವಿತದಲ್ಲಿ ನೋಡ್ತೇವೆ, ತಾನು ಯಾವಾಗಲೂ ತನ್ನ ಜನರಿಗೋಸ್ಕರ ಬೇಡಿಕೊಳ್ಳುತ್ತಾ ಇದ್ದನು. ತನ್ನ ಜನರ ಬಿಡುಗಡೆಗೋಸ್ಕರವಾಗಿ ಯೆರೂಸಲೇಮಿನ ಕದಗಳನ್ನು, ಕಿಟಕಿಗಳನ್ನು ತೆಗೆದುಕೊಂಡು ಅವನು ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದನು, ತನ್ನ ಜನರು ಬಿಡುಗಡೆ ಹೊಂದಲಿಕ್ಕೋಸ್ಕರವಾಗಿ. ಆ ಪ್ರಾರ್ಥನೆಯು ದೇವರು ಕೇಳಿ ಆ ಜನರನ್ನ ಬಿಡುಗಡೆಗೊಳಿಸುವುದನ್ನು ನೋಡ್ತೇವೆ. ಹಾಗೆ ಎಸ್ತೇರಳು ಕೂಡ ಪ್ರಾರ್ಥನೆಯನ್ನ ಮಾಡ್ತಾಳೆ. ಯಾಕೆ ಪ್ರಾರ್ಥನೆ ಮಾಡ್ತಾಳೆ ಅಂದ್ರೆ, ತನ್ನ ಜನವಾದ ಯೆಹೂದ ಕುಲವನ್ನ ನಾಶಪಡಿಸಬೇಕೆಂದು ದುಷ್ಟನು ಹಾಕಿದ ಎಲ್ಲ ವಂಚನೆಗಳು, ಎಲ್ಲ ಯೋಚನೆಗಳು ಮುರಿಯಲ್ಪಡ್ಲಿಕ್ಕೋಸ್ಕರ ಉಪವಾಸವಿದ್ದು ಪ್ರಾರ್ಥನೆ ಮಾಡುವುದನ್ನು ನೋಡ್ತೇವೆ. ಹಾಗಾದ್ರೆ ನಮ್ಮ ಜೀವಿತದಲ್ಲಿ ಬರುವಂತಹ ಹೋರಾಟಗಳು, ಸಮಸ್ಯೆಗಳು, ಹಾಗೆ ಪಾಪಗಳನ್ನ ಜಯಿಸಬೇಕಂದ್ರೆ ಪ್ರಾರ್ಥನೆ ಒಂದೇ ದಾರಿಯಾಗಿದೆ. ಯೇಸುಸ್ವಾಮಿ ಒಂದು ಗಳಿಗೆ ಆದರೂ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಬಾರ್ದ ಎಂದು ಶಿಷ್ಯರನ್ನು ನೋಡಿ ಹೇಳ್ತಾ ಇದ್ದಾರೆ. ಇವತ್ತು ನಮಗೂ ಕೂಡ ದೇವರು ಅದೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ಒಂದು ಗಳಿಗೆ ಆದರೂ ನನ್ನ ಜೊತೆ ನಿಮಗೆ ಸಮಯ ಕಳೀಲಿಕ್ಕೆ ನಿಮಗೆ ಸಮಯವಿಲ್ವಾ? ನಾವು ಹೇಳುವಂಥ ವಿಷಯವೇನೆಂದರೆ, ನನಗೆ ಸಮಯವಿಲ್ಲ, ನಾನು ತುಂಬ ಬ್ಯುಸಿ ಇದ್ದೇನೆ, ಬೆಳಗ್ಗೆ ಏಳುವಾಗ ಅನೇಕ ಕೆಲಸಗಳಿರ್ತದೆ, ನನಗೆ ಡ್ಯೂಟಿ ಇದೆ, ಆಫೀಸ್ ಇದೆ, ನಾನು ತುಂಬ ಬ್ಯುಸಿ ಇದ್ದೇನೆ ಎಂದು ನಾವು ಹೇಳ್ತೇವೆ. ಆದರೆ ನಮಗೆ ಮಾಡಲಿಕ್ಕೆ ಬೇರೆಲ್ಲದಕ್ಕೂ ಸಮಯ ಇದೆ. ಫೋನ್ ನೋಡಲಿಕ್ಕೆ ಸಮಯ ಇದೆ, ಬೇಡವಾದ ಚಾಟಿಂಗ್ಗಳನ್ನ ಮಾಡಲಿಕ್ಕೆ ಸಮಯ ಇದೆ, ಬೇಡವಾದ ವ್ಯಕ್ತಿಗಳೊಟ್ಟಿಗೆ ಭಾಷಣಗಳನ್ನು ಮಾಡಲಿಕ್ಕೆ, ಹರಟೆಗಳನ್ನು ಹೊಡಲಿಕ್ಕೆ ಸಮಯವಿದೆ. ಆದರೆ ದೇವರೊಟ್ಟಿಗೆ, ನಮ್ಮನ್ನು ಸೃಷ್ಟಿ ಮಾಡಿ ನಮ್ಮನ್ನು ಪ್ರತಿದಿನವೂ ಕಾಯುವ ದೇವರೊಟ್ಟಿಗೆ ಮಾತನಾಡಲು ನಮ್ಮಲ್ಲಿ ಅನೇಕರಿಗೆ ಸಮಯಗಳಿಲ್ಲ. ಇದು ಎಷ್ಟು ದುಃಖಕರವಾದಂತಹ ಸಂಗತಿಯಾಗಿದೆ. ನಾವು ನೋಡುವುದಾದರೆ ಎಲ್ಲಿ ನೋಡಿದರೂ ಪ್ರಪಂಚ ಪಾಪದಿಂದ ತುಂಬಿ ಹೋಗಿದೆ. ಈ ಪ್ರಪಂಚವು ಪಾಪ ಶೋಧನೆಯಿಂದ ತುಂಬಿದೆ. ಎಲ್ಲಿ ನೋಡಿದ್ರೂ ಪಾಪ, ಅಕ್ರಮಗಳು, ಉದ್ರೇಕಿಸುವಂತಹ ಚಲನಚಿತ್ರಗಳು, ದೂರದರ್ಶನಗಳ ದೃಶ್ಯಗಳು, ಹಾಗೆ ನೋಡುವಾಗ ನೆಟ್ಫ್ಲಿಕ್ಸ್, ಹಾಗೆ ಅನೇಕ ಸೀರೀಸ್ಗಳು, ಶಾರ್ಟ್ ಫಿಲ್ಮ್ಗಳು, ಇವುಗಳನ್ನೆಲ್ಲ ನೋಡುತ್ತಾ ಉದ್ರೇಕಿಸುವಂಥ ಚಲನಚಿತ್ರಗಳು. ಉದ್ರೇಕಿಸುವ ಚಲನಚಿತ್ರಗಳೆಂದು ಹೇಳುವುದಾದರೆ, ಒಬ್ಬನು ನಿಮ್ಮನ್ನು ಏನಾದರೂ ಕೆಟ್ಟದನ್ನು ಮಾಡಿದ್ರೆ ನೀವು ಅವನಿಗೆ ಕೆಟ್ಟದನ್ನು ಮಾಡಲೇಬೇಕು ಎಂದು ಉದ್ರೇಕಿಸುವಂಥದ್ದು. ಹಾಗೆ ಬೇಡವಾದಂತಹ ಶಾರೀರಿಕ ಇಚ್ಛೆಗಳನ್ನು ಹುಟ್ಟಿಸುವಂಥ ಉದ್ರೇಕಿಸುವ ಚಲನಚಿತ್ರಗಳು, ಅಕ್ರಮ ಕಾರ್ಯಗಳಾಗಿರಬಹುದು. ಇವತ್ತು ನೋಡುವುದಾದರೆ ಅಕ್ರಮ ಕಾರ್ಯಗಳು ಪ್ರಪಂಚದಲ್ಲಿ ತುಂಬಿ ಅನೇಕ ಜನರು ಆ ಅಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅದರಿಂದ ಹೊರಬರಲು ಸಾಧ್ಯವಾಗದೆ ಅದರಲ್ಲಿಯೇ ಎಷ್ಟೋ ಜನರು ತಮ್ಮ ಜೀವಿತವನ್ನು ಅಂತ್ಯಗೊಳಿಸಿಕೊಳ್ತಾ ಇದ್ದಾರೆ. ಹಾಗಾದರೆ ಎಲ್ಲಿ ನೋಡಿದರೂ ಪಾಪ, ಮೋಸ, ವಂಚನೆ, ಪ್ರೀತಿ ಇಲ್ಲದೆ ಇರುವಂಥದ್ದು. ಹಾಗೆ ನೋಡುವುದಾದರೆ ತಮ್ಮ ಒಡ ಹುಟ್ಟಿದವರಲ್ಲೇ ಪ್ರೀತಿ ಇಲ್ಲ, ಸಂಬಂಧಿಕರಲ್ಲೇ ಪ್ರೀತಿ ಇಲ್ಲ, ನಂಬಿಕೆ ದ್ರೋಹಗಳು, ಸಂಬಂಧಗಳಿಗೆ ಬೆಲೆ ಇಲ್ಲದಂಥ ಈ ಕಾಲದಲ್ಲಿ ನಾವು ಶ್ರದ್ಧೆಯಿಂದ ಮಾಡುವ ಪ್ರಾರ್ಥನೆ ಒಂದೇ ಪಾಪದ ಮೇಲೆ ನಮಗೆ ಜಯವನ್ನ ಕೊಡುವಂಥದ್ದಾಗಿದೆ. ಸಹೋದರ ಸಹೋದರಿಯರೇ, ಯಾವ ವಿಧವಾದ ಪಾಪವನ್ನ ನೀವು ಈ ಸಮಯದಲ್ಲಿ ಪಾಪದಲ್ಲಿ ಹಾದು ಹೋಗ್ತಾ ಇದ್ದೀರಾ. ಅದು ಕೆಲವೊಮ್ಮೆ ನಿಮ್ಮ ಜನ್ಮಾರಭ್ಯವಾದ ಸ್ವಭಾವಗಳಾಗಿರ್ಬೋದು, ಹಠ ಆಗಿರ್ಬೋದು, ಕೋಪಗಳಾಗಿರ್ಬೋದು, ಹಾಗೆ ಹೊಟ್ಟೆ ಕಿಚ್ಚುಗಳಾಗಿರ್ಬೋದು, ವಂಚನೆ ಮಾತುಗಳಾಗಿರ್ಬೋದು, ಕಪಟತನ ಆಗಿರ್ಬೋದು. ಎಷ್ಟೋ ಜನರಲ್ಲಿ ಕಪಟತನಗಳು ತುಂಬಿದೆ. ಒಳಗೊಂದು ಹೊರಗೊಂದು ಎಂಬ ಜೀವಿತವನ್ನ ಅನೇಕರು ನಡೆಸುವವರಾಗಿದ್ದಾರೆ. ಸಭೆಗೆ ಬರ್ತಾರೆ, ಸಭೆಯಲ್ಲಿ ಮಾತ್ರ ತಪ್ಪು ಮಾಡಿದರೆ ತಪ್ಪು ಎಂದು ನೆನೆಸಿಕೊಳ್ಳಬೇಡಿ. ನೀವು ಎಲ್ಲ ಸಮಯದಲ್ಲೂ ನೀವು ಯಾವ ಕಾರ್ಯವನ್ನು ಮಾಡಿದರೂ ಕರ್ತನು ನೋಡುತ್ತಾ ಇದ್ದಾನೆ. ಕರ್ತನಿಗೋಸ್ಕರ, ಕರ್ತನ ನಾಮವನ್ನು ಮಹಿಮೆ ಪಡಿಸ್ಲಿಕ್ಕೋಸ್ಕರವಾಗಿಯೇ ನಾನು ಮಾಡ್ತಾ ಇದ್ದೇನೆ ಎಂದು ನಾವು ಮಾಡುವವರಾಗಬೇಕು. ಅದು ಯಾವ ಕೆಲಸ ಆಗಿರ್ಬೋದು, ನಿಮಗೆ ಆಫೀಸ್ನಲ್ಲಿ ಕೆಲಸ ಕೊಟ್ಟಿದ್ರೆ ಅಲ್ಲೂ ಕೂಡ ನೀವು ನಂಬಿಗಸ್ತರಾಗಿ ಕೆಲಸ ಮಾಡಬೇಕು. ಹಾಗೆ ನಾವು ನೋಡುವುದಾದರೆ ನಿಮಗೆ ಒಂದು ದಣಿಯ ಕೆಳಗೆ, ನೀವು ಯಜಮಾನನ ಕೆಳಗೆ ಕೆಲಸ ಮಾಡುವುದಾದರೆ ಅಲ್ಲಿಯೂ ನಾವು ನಂಬಿಗಸ್ತರಾಗಿ ಕೆಲಸ ಮಾಡಬೇಕು. ಈ ಪಾಪದ ಲೋಕದಲ್ಲಿ ಬೇರೆಯವರು ಮೋಸ ಮಾಡ್ತಾರೆ ಎಂದು ನಾವು ಮೋಸ ಮಾಡುವುದಲ್ಲ. ನಮ್ಮಲ್ಲಿ ಕಪಟತನಗಳಿರಬಾರ್ದು, ವಂಚನೆಗಳು, ಹೊಟ್ಟೆ ಕಿಚ್ಚು, ಯಾವ ವಿಧವಾದ ಪಾಪದಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಾ, ಅದು ಕುಡುಕುತನ ಆಗಿರ್ಬೋದು, ಕೆಟ್ಟತನ ಆಗಿರ್ಬೋದು, ಅಥವಾ ಕೆಟ್ಟ ಸಂಬಂಧಗಳಾಗಿರ್ಬೋದು. ಯೇಸುವಿನ ರಕ್ತವು ಸಕಲ ವಿಧವಾದ ಪಾಪಗಳನ್ನು ಪರಿಹರಿಸಿ ನಿಮಗೆ ಕ್ಷಮೆ ನೀಡುವಂತಹ ನಾಮ ಯೇಸುವಿನ ನಾಮವಾಗಿದೆ. ಆ ನಾಮವನ್ನು ನೀವು ನಂಬಿಕೊಂಡು ಆ ನಾಮದಲ್ಲಿ ನೀವು ನಿಮ್ಮ ಪಾಪಗಳನ್ನು ಅರಿಕೆ ಮಾಡುವುದಾದರೆ, ನಿಮ್ಮ ಪ್ರಾರ್ಥನೆಯೊಂದಿಗೆ ಅರಿಕೆ ಮಾಡುವುದಾದರೆ ಖಂಡಿತವಾಗಿಯೂ ನೀವು ಪಾಪದಿಂದ ಬಿಡುಗಡೆ ಹೊಂದುತ್ತೀರ. ಯೇಸುವಿನ ರಕ್ತ ಯಾರ ಜೀವಿತವನ್ನು ಶುದ್ಧಿಪಡಿಸ್ತದೋ, ಯೇಸುವಿನ ಆ ಆತ್ಮ ಯಾರಲ್ಲಿ ಪ್ರವೇಶಿಸ್ತದೋ ಆತನು ಅಳಬನಾಗಿ, ಅಂದರೆ ಹಳೆಯ ಸ್ವಭಾವಗಳನ್ನು ಇಟ್ಟುಕೊಂಡು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಕ್ರಿಸ್ತನೊಂದಿಗೆ ನಿಮ್ಮ ಜೀವಿತದಲ್ಲಿ ಶಿಲುಬೆಗೆ ಹಾಕಿಸಿಕೊಂಡು ಆತನೊಂದಿಗೆ, ಆತನ ಮರಣದೊಂದಿಗೆ ನೀವು ಪಾಲುಗಾರರಾಗುವುದಾದರೆ ಬದುಕುವುದು ನೀವಲ್ಲ, ಕ್ರಿಸ್ತನು ನಿಮ್ಮಲ್ಲಿ ಬದುಕ್ತಾನೆ. ನೀವು ನೂತನ ಸೃಷ್ಟಿಯಾಗ್ತೀರಾ. ನೂತನ ಸೃಷ್ಟಿಯಾಗುವ ನೀವುಗಳು ಹೆಚ್ಚು ಫಲ ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಯೇಸು ಕ್ರಿಸ್ತನು ಪ್ರಾರ್ಥನೆ ಮಾಡಲು ಮುಂಜಾನೆ ಇನ್ನೂ ಮೊಬ್ಬಿರುವಾಗಲೇ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನ ಪ್ರಾರ್ಥಿಸ್ತಾ ಇದ್ದನು ಎಂದು ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 35ನೇ ವಚನಗಳಲ್ಲಿ ನೋಡ್ತೇವೆ. ರಾತ್ರಿ ವೇಳೆಗಳಲ್ಲಿ ಎಚ್ಚರವಾಗಿದ್ದು ಪ್ರಾರ್ಥಿಸುವುದು ಏಕೆ ಎಂದು ನೀವು ಅನೇಕ ಸಮಯದಲ್ಲಿ ನೆನೆಸಬಹುದು. ರಾತ್ರಿಯ ವೇಳೆಗಳಲ್ಲಿ ಅಂಧಕಾರದ ದುರಾತ್ಮ ಬಲಗೊಳ್ಳುವಂಥ ಸಮಯವಾಗಿದೆ. ನೋಡಿ, ಈ ಕತ್ತಲೆಯ ಶಕ್ತಿಗಳು ಬಲಗೊಳ್ಳುವಂಥ ಸಮಯ ಮಧ್ಯರಾತ್ರಿಯ ಸಮಯ, ರಾತ್ರಿಯ ಸಮಯವಾಗಿದೆ. ಈ ರಾತ್ರಿಯ ಸಮಯದಲ್ಲಿ, ಬಲಗೊಳ್ಳುವ ಸಮಯದಲ್ಲಿ ಎಷ್ಟೋ ವಿಷಯಗಳಲ್ಲಿ ನಮಗೆ ಗೊತ್ತಿಲ್ಲದೆ ಸೈತಾನನು ನಮ್ಮನ್ನು ಅಟ್ಯಾಕ್ ಮಾಡಬೇಕೆಂದು, ಆಳ್ವಿಕೆ ಮಾಡಬೇಕೆಂದು ರಾತ್ರಿಯ ಸಮಯಗಳಲ್ಲಿ ಕಾರ್ಯಗಳನ್ನು ಮಾಡುವಾಗ ನಾವು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡುವುದಾದರೆ ರಾತ್ರಿಯ ವೇಳೆಗಳಲ್ಲಿ ಅಂಧಕಾರ ಬಲಗಳನ್ನು, ಕತ್ತಲೆಯ ಶಕ್ತಿಗಳ ಬಲವನ್ನು ದೇವರು ಮುರಿಯುವವರಾಗಿದ್ದಾರೆ. ಎಷ್ಟೋ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋದನ್ನು ಮರೆತರು ಅಥವಾ ಮಾಡದೇ ಇದ್ದರೂ ಕೂಡ ದೇವರು ನಮಗಾಗಿ ಯುದ್ಧವನ್ನು ಮಾಡುತ್ತಲೇ ಇರ್ತಾರೆ, ನಮ್ಮನ್ನು ಸಂರಕ್ಷಿಸುತ್ತಲೇ ಇರ್ತಾರೆ. ನೀವು ನೆನೆಸಿಕೊಳ್ಬೋದು, ದೇವರು ನನಗೇನು ಮಾಡಿದ್ದಾರೆ, ಏನು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಮೌನವಾಗಿದ್ದಾರಲ್ಲ, ಯಾವುದಕ್ಕೂ ಕೂಡ ಉತ್ತರವನ್ನೇ ಕೊಡ್ತಾ ಇಲ್ವಲ್ಲ ಎಂದು ಮೌನವಾಗಿ ನಿಮ್ಮ ವಿಷಯದಲ್ಲಿ ಸೈಲೆಂಟ್ ಆಗಿದ್ದಾರೆ ಎಂದು ಭಾವಿಸಬೇಡಿ. ನಮಗೆ ಗೊತ್ತಿಲ್ಲದ ಅನೇಕ ಅಟ್ಯಾಕ್ಗಳು, ಅನೇಕ ವಿಧವಾದಂತಹ ಕಾರ್ಯಗಳು ಸೈತಾನನು ನಮ್ಮ ಹಿಂದೆ ಮಾಡುವಾಗ ದೇವರು ನಮ್ಮನ್ನು ಬಿಟ್ಟುಕೊಡದಂತೆ ತನ್ನ ಕರದಲ್ಲಿಟ್ಟುಕೊಂಡು ನಮ್ಮನ್ನು ನಡೆಸುವಂಥವನಾಗಿದ್ದಾನೆ. ಹಾಗಾಗಿ ನಾವು ರಾತ್ರಿಯ ವೇಳೆಗಳಲ್ಲಿ ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕು. ಕತ್ತಲೆಯಲ್ಲಿ ಕಳ್ಳರು ಕಳ್ಳತನ ಮಾಡ್ತಾರೆ. ಅದಕ್ಕೆ ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 10ನೇ ವಚನದಲ್ಲಿ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ನಾಶ ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ಯಾವುದಕ್ಕೂ ಬರಲ್ಲ. ಈ ಕಳ್ಳನು ಯಾರಾಗಿದ್ದಾನೆ ಅಂದರೆ ಸೈತಾನನಾಗಿದ್ದಾನೆ. ಇವನು ಏನನ್ನ ಕಳ್ಳತನ ಮಾಡ್ತಾನೆ ಅಂದರೆ ನಮ್ಮ ಜೀವಿತದಲ್ಲಿರುವಂತಹ ಅಮೂಲ್ಯವಾಗಿರುವುದನ್ನು ಕಳ್ಳತನ ಮಾಡಬೇಕೆಂದು ಯಾವಾಗಲೂ ಪ್ರಯತ್ನಿಸ್ತಾ ಇರ್ತಾನೆ. ಏನು ನಮ್ಮ ಜೀವಿತದಲ್ಲಿ ಇರುವಂಥ ಅಮೂಲ್ಯವಾದದ್ದಂದರೆ ಸಮಾಧಾನ, ಸಂತೋಷ. ನಮ್ಮ ಜೀವಿತದಲ್ಲಿ ದೇವರು ಕೊಟ್ಟಿರುವಂಥ ಸಮಾಧಾನ, ಸಂತೋಷವನ್ನು ಕದಿಯಬೇಕೆಂದೇ ಯಾವಾಗಲೂ ಸೈತಾನನು ಕಾಯ್ತಾ ಇರ್ತಾನೆ. ಈ ಸಮಾಧಾನ, ಸಂತೋಷ ಯಾವಾಗ ಕದ್ದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ, ಹೋಗುವಂತ ನಮ್ಮನ್ನು ಬಿಟ್ಟು ಯಾವಾಗ ಹೋಗ್ತದೆ ಅಂದರೆ ನಮ್ಮ ಜೀವಿತಗಳಲ್ಲಿ ಪಾಪ ಇರುವಾಗಲೇ. ಪಾಪ ಇರುವಾಗ ನಮ್ಮಲ್ಲಿ ಮನಸ್ಸಲ್ಲಿ ಸಮಾಧಾನ ಇರೋಲ್ಲ, ನಮ್ಮ ಮನಸ್ಸಲ್ಲಿ ಒಂದು ಸಂತೋಷ ಇರಲ್ಲ. ಜೀವಿತದಲ್ಲಿ ಲೌಕಿಕವಾಗಿ ಎಲ್ಲ ಇದ್ರೂ ಕೂಡ ಒಂದು ಮನಸ್ಸಿನಲ್ಲಿ ನೆಮ್ಮದಿ, ಸಮಾಧಾನ, ಶಾಂತಿ, ಕ್ರಿಸ್ತನು ನಮಗೆ ಕೊಟ್ಟಂತ ಸಮಾಧಾನಗಳು ಯಾವಾಗ ಬಾಧಿಸಲ್ಪಡ್ತದೆ ಅಂದರೆ ಈ ಪಾಪದ ಕಾರ್ಯಗಳಿಂದ. ಆದ ಕಾರಣವೇ ಈ ಕತ್ತಲೆಯಲ್ಲಿ ಕಳ್ಳನು ನಮ್ಮ ಜೀವಿತದಲ್ಲಿರುವಂಥವುಗಳನ್ನು ಕದ್ದುಕೊಳ್ಳುವುದಕ್ಕೆ ಬರುವಾಗ ನಾವು ಎಚ್ಚರವಾಗಿರಬೇಕು. ಅದಕ್ಕೆ ವಾಕ್ಯ ಹೇಳ್ತದೆ, ಸೈತಾನನಿಗೆ ಅವಕಾಶ ಕೊಡಬೇಡಿ. ಎಷ್ಟೋ ಸಮಯದಲ್ಲಿ ಸೈತಾನನಿಗೆ ನಮ್ಮ ಆಲೋಚನೆಗಳ ಮೂಲಕ, ನಮ್ಮ ಕ್ರಿಯೆಗಳ ಮೂಲಕವಾಗಿ, ನಮ್ಮ ಮಾತುಗಳ ಮೂಲಕವಾಗಿ, ನಮ್ಮ ನಡತೆಯ ಮೂಲಕವಾಗಿ ಅವಕಾಶಗಳನ್ನು ಕೊಟ್ಟು ನಾವು ಶೋಧನೆಯಲ್ಲಿ ಬೀಳುವಂತೆ, ಶೋಧನೆಗಳು ಬರುವಾಗ ಪ್ರಾರ್ಥನೆ ಮಾಡದೆ, ದೇವರೊಟ್ಟಿಗೆ ಸಂಬಂಧವನ್ನು ಇಟ್ಟುಕೊಳ್ಳದೆ ಸೈತಾನನಿಂದ ನಾವು ಶೋಧನೆಗೆ ಒಳಗಾಗಿ ಪಾಪದಲ್ಲಿ ಬಿದ್ದು ನಮ್ಮ ಜೀವಿತದಲ್ಲಿ ದೇವರಿಂದ ದೂರವಾಗುವಂತಹ, ನಮ್ಮ ಸಮಾಧಾನವನ್ನು ಬಾಧಿಸಲ್ಪಡುವಂತಹ ಕಾರ್ಯಗಳಿರುವುದಾದರೆ ನಾವು ಪ್ರಾರ್ಥನೆ ಮಾಡೋಣ, ನಾವು ಪ್ರಾರ್ಥಿಸೋಣ. ಮನ ಮರುಗುವುದಾದರೆ, ನಾವು ಪಶ್ಚಾತ್ತಾಪ ಪಡುವುದಾದರೆ, ನಮ್ಮ ಪಾಪಗಳನ್ನು ಅರಿಕೆ ಮಾಡುವುದಾದರೆ, ದೇವರೇ ನನ್ನನ್ನು ಕ್ಷಮಿಸು. ತಿಳಿದೋ ತಿಳಿಯದೋ ಎಷ್ಟೋ ಸಮಯದಲ್ಲಿ ನಾವು ತಿಳಿದೇ ನಾವು ಎಡವಿರ್ತೇವೆ, ತಿಳಿದೇ ತಪ್ಪನ್ನು ಮಾಡಿರ್ತೇವೆ. ದೇವರೇ ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು, ನನ್ನನ್ನು ಕೈ ಬಿಡಬೇಡ ನನ್ನ ಪಾಪಗಳನ್ನು ತೊಳೆ, ನನ್ನನ್ನು ಶುದ್ಧೀಪಡಿಸು, ನನ್ನ ಮನಸ್ಸಿನಲ್ಲಿ ನನ್ನ ಹೃದಯದಲ್ಲಿ ನೀನು ವಾಸ ಮಾಡೆಂದು ನೀವು ಪಶ್ಚಾತ್ತಾಪ ಉಳ್ಳಂತಹ ದೀನ ಮನಸ್ಸಿನಿಂದ, ಜಜ್ಜಲ್ಪಟ್ಟಂಥ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಯಥಾರ್ಥವಾಗಿ ಮಾಡುವುದಾದರೆ ಖಂಡಿತವಾಗಿಯೂ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರಿಸುವವರಾಗಿದ್ದಾರೆ. ಅದಕ್ಕೆ ವಾಕ್ಯ ಹೀಗೆ ಹೇಳ್ತದೆ, ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಸೈತಾನನ ಬಲಗಳನ್ನು ಮುರಿಯುವುದಕ್ಕೆ ದೇವರು ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ವಿಷ ಜಂತುಗಳು, ಹಾವು, ಚೇಳು ಮುಂತಾದ ಕಾಟಗಳು ಹೆಚ್ಚಾಗಿರುವಂಥ ಸಮಯ ಯಾವುದಾಗಿದೆ ಅಂದರೆ ರಾತ್ರಿಯ ಸಮಯವಾಗಿದೆ. ರಾತ್ರಿಯಲ್ಲಿ ನೀವು ಎಚ್ಚರವಿದ್ದು ಪ್ರಾರ್ಥಿಸುವುದಾದರೆ ಈ ಎಲ್ಲ ದುಷ್ಟ ಕ್ರಿಯೆಗಳಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ರಾತ್ರಿಯಲ್ಲಿ ಸೈತಾನನು ಮನುಷ್ಯನ ಮನಸ್ಸಿನಲ್ಲಿ ಬೇಡವಾದ ಚಿಂತನೆಗಳನ್ನು ಉಂಟು ಮಾಡಿ ಜಿಗುಪ್ಸೆಯನ್ನು ಉಂಟು ಮಾಡುವಂಥ ಯೋಚನೆಗಳನ್ನು, ಭಯವನ್ನು ನಿದ್ರೆಯಲ್ಲಿ ಕೆಟ್ಟ ಸ್ವಪ್ನಗಳ ಮೂಲಕವಾಗಿ ಬಿತ್ತುವಂಥ ಸಮಯವಾಗಿದೆ. ಎಷ್ಟೋ ಸಮಯದಲ್ಲಿ ರಾತ್ರಿ ಪ್ರಾರ್ಥನೆಗಳನ್ನು ಮಾಡಿ ಮಲಗಿರ್ತೇವೆ. ಆದಾಗ್ಯೂ ಕೂಡ ಸೈತಾನನೇನು ಮಾಡ್ತಾನೆ ಅಂದರೆ ನಮ್ಮ ಮನಸ್ಸಿನಲ್ಲಿ ಬೇಡವಾದ ಚಿಂತನೆಗಳನ್ನು ತರುವಂಥದ್ದು. ಮುಂಜಾನೆ ಏಳುವಾಗ ಆ ಚಿಂತನೆಯಲ್ಲೇ ಮುಳುಗಿ ಆ ದಿನವೆಲ್ಲ ನಾವು ಪ್ರಾರ್ಥನೆ ಮಾಡದೇ ಇರುವಂಥದ್ದು. ಇದೆಲ್ಲ ಸೈತಾನನು, ದುಷ್ಟನು ನಮ್ಮ ಪ್ರಾರ್ಥನಾ ಜೀವಿತಕ್ಕೆ ನಮ್ಮನ್ನು ದೇವರಿಂದ ಅಗಲಿಸಲಿಕ್ಕೆ ಮಾಡುವಂಥ ಕಾರ್ಯಗಳಾಗಿದೆ. ಹಾಗೆ ನಿದ್ರೆಯಲ್ಲಿ ಕೆಟ್ಟ ಕೆಟ್ಟ ಸ್ವಪ್ನಗಳನ್ನು ಅಥವಾ ಭಯ ಹುಟ್ಟಿಸುವಂಥ ಸ್ವಪ್ನಗಳನ್ನು ತಂದು ಆ ದಿನವೆಲ್ಲ ಅದರ ಬಗ್ಗೆ ಯೋಚನೆ ಮಾಡಿ ಅದರ ಬಗ್ಗೆ ಭಯದಲ್ಲಿ ಜೀವಿಸುವ ಹಾಗೆ ಮಾಡುವಂಥ ಸಮಯ ರಾತ್ರಿಯ ಸಮಯವಾಗಿದೆ. ಹಾಗಾಗಿ ದಯಮಾಡಿ ನಾವು ಪ್ರಾರ್ಥನೆಗಳನ್ನು ಮಾಡೋಣ. ಯೇಸು ಹೇಳಿದ ಉಪಮಾನದಲ್ಲಿ ಹೊಲದಲ್ಲಿ ಗೋಧಿಯನ್ನ ಹಗಲು ಹೊತ್ತಿನಲ್ಲಿ ಬಿತ್ತುವಾಗ, ಆದರೆ ವೈರಿ ಏನು ಮಾಡ್ತಾ ಇದ್ದಾನೆ ಅಂದರೆ ರಾತ್ರಿಯಲ್ಲಿ ಹಣಜಿಯನ್ನ ಬಿತ್ತುತ್ತಾ ಇದ್ದಾನೆ. ಹಗಲಿನಲ್ಲಿ ಗೋಧಿಯನ್ನ ಬಿತ್ತಿದ್ರೆ ರಾತ್ರಿಯಲ್ಲಿ ವೈರಿಯಾಗಿರುವಂಥ ಸೈತಾನನು ಆ ಗೋಧಿಗಳ ಮಧ್ಯದಲ್ಲಿ ಹಣಜಿಯನ್ನ ಬಿತ್ತುತ್ತಾ ಇದ್ದಾನೆ. ಹಾಗಾಗಿ ಅವನು ಬಿತ್ತುವಂತಹ ಆ ಹಣಜಿಗಳು ನಮ್ಮ ಜೀವಿತದಲ್ಲಿ ಬೆಳೆಯಬಾರದು, ಅದನ್ನು ನಾವು ಕಿತ್ತು ಹಾಕಬೇಕಂದ್ರೆ ನಾವು ಸಹ ರಾತ್ರಿಯ ಸಮಯದಲ್ಲಿ ಅವನು ಬಿತ್ತುವಂಥ ಸಮಯದಲ್ಲಿ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡುವುದಾದರೆ ನಾವು ಆ ಕಳೆಗಳನ್ನು ಬೆಳೆದು ಗೋಧಿಯ ಬೆಳೆಯನ್ನು ಒತ್ತರಿಸಬೇಕೆಂದು ಅವನ ತಂತ್ರ ಆಗಿರುತ್ತೆ. ಆ ಕಳೆಗಳೆಲ್ಲ ಬೆಳೆದು ಗೋಧಿಯನ್ನು ನಾಶಪಡಿಸಬೇಕು. ಗೋಧಿ ಅದು ಕಾಳುಗಳು ಕಾಣಿಸದ ಹಾಗೆ ಅದು ನಾಶವಾಗಿ ಹೋಗಬೇಕೆಂದು ಅವನ ತಂತ್ರವಾಗಿದೆ. ಅವನ ತಂತ್ರಗಳು ಮುರಿಯಲ್ಪಡಬೇಕಾದ್ರೆ ನಾವು ಪ್ರಾರ್ಥನೆ ಮಾಡಬೇಕು. ನಾವು ಶಕ್ತವಾಗಿ ಪ್ರಾರ್ಥನೆ ಮಾಡಬೇಕು. ಎಷ್ಟೋ ಸಮಯದಲ್ಲಿ ನೀವು ನೆನೆಸ್ಕೊಳ್ತೀರಾ, ನಾನು ಪ್ರಾರ್ಥನೆ ಮಾಡಿದ್ದೇನೆ. ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಆತ್ಮ, ಪ್ರಾಣ, ಶರೀರ ಮತ್ತು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್, ನಮ್ಮ ಆಂತರಿಕವಾದಂತಹ ಯೋಚನೆ ಉಳ್ಳಂತಹ ಕಾರ್ಯಗಳನ್ನೆಲ್ಲವನ್ನ ನಾವು ದೇವರಿಗೆ ಒಪ್ಪಿಸಬೇಕು. ಎಷ್ಟೋ ಜನ ಈ ಕಾರ್ಯಗಳನ್ನು ಮಾಡೋದಿಲ್ಲ. ನಾವು ಮಲಗಿದ್ರೂ ಕೂಡ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಚ್ಚರವಾಗಿರ್ತದೆ. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಹಾಸಿಗೆಗೆ ಹೋಗುವಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳನ್ನು ಹಾಗೂ ನಿಮ್ಮ ಆಲೋಚನೆಯನ್ನು ಕರ್ತನ ಕೈಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿ ಮಲಗುವುದಾದರೆ ಸೈತಾನನು ಯಾವ ಕೆಟ್ಟ ಕನಸನ್ನು ಕೊಡಲು ಸಾಧ್ಯವಿಲ್ಲ. ನಿಮ್ಮ ಕನಸಿನಲ್ಲಿ ಆಳ್ವಿಕೆ ಮಾಡಲು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಮೇಲೆ ಆಳ್ವಿಕೆ ಮಾಡಲು ಸಾಧ್ಯವಾಗೋದಿಲ್ಲ. ಯಾಕೆಂದರೆ ನಾವು ಕೀರ್ತನೆ 91ನೇ ಅಧ್ಯಾಯದಲ್ಲಿ ನೋಡ್ತೇವೆ, ಆದುದರಿಂದ ಇರುಳಿನಲ್ಲಿ ಭಯ ಹುಟ್ಟಿಸುವ ಯಾವುದಕ್ಕೂ, ಹಗಲಿನಲ್ಲಿ ಹಾರಿ ಬರುವ ಬಾಣಕ್ಕೂ, ಕತ್ತಲೆಯಲ್ಲಿ ಸಂಚರಿಸುವ ವಿಪತ್ತಿಗೂ ಅಂಜದಿರಲು ಎಚ್ಚರವಾಗಿದ್ದು ನಾವು ಪ್ರಾರ್ಥಿಸಬೇಕು. ಎಚ್ಚರವಾಗಿದ್ದು ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆಯೊಂದೇ ಪಾಪದ ಮೇಲೆ ನಮಗೆ ಜಯ ಕೊಡುವಂಥದ್ದು, ಸೈತಾನನ ಮೇಲೆ ಜಯ ಕೊಡುವಂಥದ್ದಾಗಿದೆ. ಹಾಗಾಗಿ ಎಲ್ಲವುಗಳ ಅಂತ್ಯ ಹತ್ತಿರವಾಗಿರುವ ಕಾರಣ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ಯೇಸು ಕ್ರಿಸ್ತನು ಯಾವ ಸಮಯದಲ್ಲಿ ಯಾವ ಗಳಿಗೆಯಲ್ಲಿ ಬರ್ತಾನೆ ಮನುಷ್ಯ ಕುಮಾರನೆಂದು ನಮಗೆ ಗೊತ್ತಿಲ್ಲ. ಆದರೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ಅದಕ್ಕೆ ಯೇಸು ಸ್ವಾಮಿ ಅಪೊಸ್ತಲ ಕೃತ್ಯಗಳಲ್ಲಿ ಹೇಳ್ತಾರೆ, ಪರಿಶುದ್ಧಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಲೋಕದ ಕಟ್ಟ ಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕೆಂದು ದೇವರ ವಾಕ್ಯ ನಮಗೆ ತಿಳಿಯಪಡಿಸುವಂಥದ್ದಾಗಿದೆ. ಹಾಗಾದರೆ ಯೂದಾಯದಲ್ಲಿ, ಯೆರೂಸಲೇಮಿನಲ್ಲಿ, ಸಮಾರ್ಯದಲ್ಲಿ, ಲೋಕದ ಕಟ್ಟಕಡೆಯಲ್ಲಿ ನಾವು ಸಾಕ್ಷಿಗಳಾಗಿ ಆತನಿಗೋಸ್ಕರ ಜೀವಿಸಬೇಕೆಂದರೆ ಆತ್ಮನ ಬಲ ಬೇಕು. ಈ ಕಡೆಯ ದಿವಸಗಳಲ್ಲಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳಬೇಕೆಂದರೆ ಆತ್ಮನ ಸಹಾಯ, ಆತ್ಮನ ಬಲ ಬೇಕು. ಆತ್ಮನ ಬಲ ಬೇಕಾದರೆ ನೀವು ಪ್ರಾರ್ಥನೆಯಲ್ಲಿ ಆತನೊಟ್ಟಿಗೆ ಐಕ್ಯವಾಗಿರಬೇಕು. ಮತ್ತು ನಾವು ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 44ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ಸಹ ಸಿದ್ಧವಾಗಿರ್ರಿ, ನೀವು ನೆನೆಸದ ಗಳಿಗೆಯಲ್ಲಿ ಮನುಷ್ಯಕುಮಾರನು ಬರುತ್ತಾನೆ. ಹಾಗಾದರೆ ನಾವು ಸಿದ್ಧವಾಗಿರಬೇಕು. ನೆನೆಸದ ಗಳಿಗೆಯಲ್ಲಿ, ನೆನೆಸದ ಸಮಯದಲ್ಲಿ ಮನುಷ್ಯಕುಮಾರನಾಗಿರುವ ಯೇಸು ಕ್ರಿಸ್ತನು ಬರುವ ಆತನಾಗಿದ್ದಾನೆ. ಆತನು ಬರುವಾಗ ಈ ಲೋಕದಲ್ಲಿ ನಾವು ಯಾವುದರಿಂದನಾದರೂ ಕೈ ಬಿಡಲ್ಪಟ್ಟರು, ಯಾವುದು ಕಳ್ಕೊಂಡ್ರು ತಿರುಗಿ ಸಂಪಾದಿಸಲು ನಮಗೆ ಅವಕಾಶಗಳಿರುತ್ತೆ, ನಮಗೆ ಚಾನ್ಸ್ ಇರುತ್ತೆ. ಆದರೆ ಇದನ್ನು ನಾವು ಮಿಸ್ ಮಾಡಿಕೊಂಡ್ರೆ, ನಾವು ಕೈ ಬಿಡಲ್ಪಟ್ಟರೆ, ನಾವು ಸಿದ್ಧವಾಗದೇ ಇದ್ದರೆ ನಮಗೆ ಇನ್ನೂ ಒಂದು ಚಾನ್ಸ್ ಇಲ್ಲ, ಇನ್ನೂ ಒಂದು ಅವಕಾಶಗಳಿಲ್ಲ. ಆದ ಕಾರಣ ಪ್ರಾರ್ಥನೆಯೊಂದಿಗೆ ಸಕಲ ವಿಷಯಗಳನ್ನು ಮಾಡೋಣ. ಬರೀ ಪ್ರಾರ್ಥನೆ ಮಾತ್ರ ಅಲ್ಲ, ನಾವು ನಂಬಿಕೆಯಲ್ಲಿ ಇನ್ನೂ ಹೆಚ್ಚಾಗಿ ಬೆಳಿಬೇಕಂದ್ರೆ ದೇವರ ವಾಕ್ಯವೂ ಅವಶ್ಯವಾಗಿದೆ. ದೇವರ ವಾಕ್ಯವನ್ನು ಕೂಡ ನಾವು ಧ್ಯಾನಿಸೋಣ, ಓದೋಣ, ಅದರ ಪ್ರಕಾರವಾಗಿ ನಡೆಯಲು ನಮ್ಮ ಹೃದಯಗಳನ್ನು ಒಪ್ಪಿಸಿಕೊಡೋಣ. ಆದ ಕಾರಣ ನಾವು ಪ್ರಾರ್ಥನೆಯಿಂದಲೇ ಪ್ರತಿಯೊಂದನ್ನು ಪ್ರಾರಂಭಿಸಬೇಕು. ನಾವು ವಾಕ್ಯ ಓದುವಾಗಲೂ ಎಷ್ಟೋ ಜನ ಹೇಳ್ತಾರೆ, ನನಗೆ ವಾಕ್ಯ ಅರ್ಥನೇ ಆಗೋದಿಲ್ಲ, ಏನು ಮಾಡೋದು? ಮೊಣಕಾಲೂರಿ ಪ್ರಾರ್ಥನೆ ಮಾಡಿ ನೀವು ವಾಕ್ಯ ಓದಲಿಕ್ಕೆ ಪ್ರಾರಂಭಿಸಿರಿ. ದೇವರು ನಿಮಗೆ ನಿಮ್ಮ ಕಣ್ಣುಗಳನ್ನು ತೆರೆದು ಆತನ ವಾಕ್ಯದಲ್ಲಿ ಅಡಗಿರುವ ಅದ್ಭುತವಾದ ವಿಷಯಗಳನ್ನು ಕಂಡುಕೊಳ್ಳಿಕ್ಕೆ ಆತನು ಸಹಾಯ ಮಾಡುವ ಆತನಾಗಿದ್ದಾನೆ. ನಿಮ್ಮ ನಂಬಿಕೆಯನ್ನು ಹೆಚ್ಚಿಸುವಂತಹ ಕಾರ್ಯವನ್ನು ಕೂಡ ಪ್ರಾರ್ಥನೆಯಲ್ಲಿ ಕರ್ತನು ಮಾಡುವವರಾಗಿದ್ದಾರೆ. ಪ್ರಾರ್ಥಿಸೋಣ. ಈ ಸಮಯದಲ್ಲಿ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪರಿಶುದ್ಧನಾಗಿರುವ ದೇವರೇ, ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಸಮಯದಲ್ಲಿ ಒಳ್ಳೆಯ ವಾಕ್ಯಗಳ ಮೂಲಕ ನಮ್ಮನ್ನು ಬಲಪಡಿಸಿ ಉತ್ತೇಜನ ಪಡಿಸಿದ್ದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆಯಿಂದ ನಾವು ಪಾಪವನ್ನು ಜಯಿಸಬಹುದು. ಸೈತಾನನ ಬಲಗಳು, ಎಲ್ಲ ಕಾರ್ಯಗಳು ನಮ್ಮ ವಿರುದ್ಧವಾಗಿ ಮಾಡುವಂಥ ಅಂಧಕಾರನ ಎಲ್ಲ ಕುತಂತ್ರಗಳನ್ನು ಮುರಿಯಬಹುದು ಎಂದು ನಮಗೆ ತಿಳಿಸಿಕೊಟ್ಟದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ಯಾರೆಲ್ಲ ಕಷ್ಟ, ವೇದನೆ, ಕಣ್ಣೀರು, ಹೋರಾಟಗಳಲ್ಲಿದ್ದಾರೋ, ಪ್ರಾರ್ಥನೆಯಲ್ಲಿ ಸೋತು ಹೋಗಿದ್ದಾರೋ, ಬಲವಿಲ್ಲದೆ ಇದ್ದಾರೋ, ಏಸಪ್ಪ ನಿಮ್ಮ ನಾಮದಲ್ಲಿ ಅವರಿಗೆ ಬಲವನ್ನು ಕೊಡು. ನಿಮ್ಮ ನಾಮದಲ್ಲಿ ಅವ್ರನ್ನ ಧೈರ್ಯಪಡಿಸು. ನಿಮ್ಮ ಆತ್ಮನಿಂದ ತುಂಬಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಪಾಪದಲ್ಲಿ ಇರುವುದಾದರೆ, ಶೋಧನೆಯಲ್ಲಿ ಇರುವುದಾದರೆ ಏಸಪ್ಪ ನಿಮ್ಮ ನಾಮದಲ್ಲಿ ಅವರಿಗೆ ಬಿಡುಗಡೆ ಕೊಡಬೇಕಾಗಿ ಪ್ರಾರ್ಥಿಸ್ತೇವೆ. ರಕ್ತದಿಂದ ತೊಳೆ ಶುದ್ಧಿಪಡಿಸು, ಬಲವನ್ನು ಅನುಗ್ರಹಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.